ಹೌದಾ?
ಇಲ್ಲಿ ಇಲ್ಲಿ ಇಲ್ಲ, ಹಿಂಗೆ ಬಂದಿರ್ತಾರೆ ಅವ್ರು. ಬಂದ್ಬಿಟ್ಟವ್ರಂತ, ಹಿಂಗೆ ಬಂದವ್ರೆ.
ಹಾಂ, ಚೆಕಿಂಗ್ ಅಲ್ಲ ಅವರು.
ಎಷ್ಟನೇ ಇದ್ರಲ್ಲ ಅವರಂತೆ.
ಎಷ್ಟನೇದ್ರಾಗ ಅವರು ಅಲ್ಲಿ ಇರ್ಬೇಕಿದ್ರೆ ಎರಡನೇದ್ರಾಗೆ ಇರ್ಬೇಕು.
ಹಲೋ, ನೀವು ಯಾವ್ದ್ರಾಗಿದ್ದೀರಾ?
ತೆಗಿಬೇಕು ತಾನೇ ಇದು.
ಲೈನ್ 8 ಅಂತೆ.
ಎಲ್ಲ
ಲೈನ್ 8
ನಾವು ಎಷ್ಟು ರೀ?
ಎಷ್ಟು?
ನಾವು ಸೆಕೆಂಡ್ ಫಸ್ಟು
ಸೆಕೆಂಡ್
ಸೆಕೆಂಡ್.
ಸೆಕೆಂಡ್ ಅವ್ರು ಅಲ್ಲವ್ರೆ.
ಸೆಕೆಂಡ್ನೇ ಲೈನ್. ಹಾಂ
ಹಲೋ, ಸೆಕೆಂಡು.
ಹ್ಞೂ, ಚೆಕ್ಕಿಂಗ್ ಹತ್ರ ಇದ್ದೀವಿ.
ಹಾಂ,
ಫಸ್ಟ್ ನಾವು ಸೆಕೆಂಡ್ ಅಂತ.
ಲೈನ್ 2.
ಬಸ್ಸಲ್ಲ TT. ಹಾಂ, TT ಹಿಂದೆ. ಹಾಂ ಹಾಂ, ನೀವೆಲ್ಲಿದ್ದೀರಾ? ನೀವು ಹಾಂ ಲೈನಾಗಿದ್ದೀರಾ?
ಅವರು ಲೈನಾಗ ಅವರೇ ಇನ್ನ.
ಲಗೇಜ್ ಇಳ್ದವ್ರೆ ಲಗೇಜ್.
ನಾವು ಇಳಿಬೇಕಾ?
ಹಾಂ, ಇಳಿಬೇಕು ನೀವು, ಇಳಿರಿ. ಲಗೇಜ್ಗಳೆಲ್ಲ ತಗೊಂಡು ನಿಮ್ಮನ್ನು ಚೆಕ್ ಮಾಡ್ತಾರೆ.
ಹಾಂ,
ಇನ್ನ ಮುಂದೆ ಹೋಗಿ ಇಳಿದ್ರೆ
ಅಲ್ಲಿ ಹೋದ್ಮೇಲೆ ಹೇಳ್ತೀನಿ ರೀ.
ಏ ಈ ಕಡೆ ಫಸ್ಟ್ ಲೈನ್ ಐತೆ ನೋಡು. ಇರಪ್ಪ, ನಾನು ಇಳಿದು ನೋಡ್ತೀನಿ ಎಲ್ಲಿ.
ಎಲ್ಲರಂತೆ.
ನಾವು ಲೆಫ್ಟಲ್ಲಿ ಫಸ್ಟಾಗೆ ಇದ್ದೀವಿ. ಅವರು
ಹ್ಞೂ, ಇಳ್ಕೊಳ್ಳಿ ನೀವು ಇವಾಗ.
ನಾವಾ?
ಹಾಂ, ನೀವು ಇಳ್ಕೊಂಡು ಲಗೇಜ್ ಎತ್ಕೊಂಡು ಚೆಕ್ ಮಾಡ್ಕೊಂಡು ಆ ಕಡೆ ನಿಂತಿರ್ರಿ. ಅವ್ನು ಟಿಕೆಟ್ ಇರ್ತಾನೆ, ಆ ಕಡೆ ನಿಂತಿರ್ರಿ.
ಹಾಂ ಹಾಂ,
ನಾನು ಗಾಡಿ ಎತ್ಕೊಂಡ್ಬರ್ತೀನಿ.
ಅಮ್ಮ
ಇಳಿಲ್ಲ.
ಹಾಂ, ಇಳೀರಿ ಇಳೀರಿ.
ಇಳೀರಮ್ಮ.
ನೀನ್ ಹಂಗೆ ಹೇಳದ ಹಿಂಗಂದು ಹಿಂಗಂದು ಇದ್ರ ಮೂಳೆ ಗುರಿ.
ಹಾಂ ಹಾಂ, ಲಗೇಜ್ ಎಲ್ಲ ಸ್ಕ್ಯಾನ್ ಮಾಡ್ತಾರೆ.
ಅವ್ನು ಅಲ್ಲೇ ಇರ್ಲಿ ಬೇಕಾದ್ರೆ, ಅವನ ಜೊತೆಗೆ ನೀವ್ ಇರ್ರಿ.
ಹಾಂ, ಯಾರನ್ನ ಒಬ್ರು ಇರ್ರಿ. ಇಲ್ಲ ಇಲ್ಲ ಯಾರು
ಹಾಂ,
పంపిస్తారమ్మా ಅವನ್ನ
ನೀವೇ ಇರ್ರಿ.
ಇದನ್ನ ಫಸ್ಟ್ ಹಿಂಗ್ ಬ್ಯಾಡ್ರಿ.
ಚಪ್ಪಲಿ ಹಾಕೊಳ್ರಿ ಮಾ.
ಚಪ್ಪಲಿ ಹಾಕಮ್ಮ. ಯಾವುದು ಇರು.
ಏ ನಾನೇ ತಕ್ಕೊಡ್ತಾ ಇರ್ಲಿಲ್ಲ.
ಅಯ್ಯ ಬಿಡು, ಏನು ಇನ್ನೂ ದೇವಸ್ಥಾನಕ್ಕೆ ಹೋದ್ಮೇಲೆ ಅವೆಲ್ಲ ನೀಟಾಗಿ ಕಾಲು ತೆಗಿ ಕಾಲು ತೊಳ್ಕೊಳೋಣ.
ಇರು ಬ್ಯಾಗ್ಗಳು.
ನಡೀರಿ ನೀವು ಕೊಡ್ತೀನಿ ನಾನು ಒಂದೊಂದು ಯಾವಾಗ.
ಬ್ಯಾಗ್ಗಳೆಲ್ಲ ಇರಲಿ ನೋಡಂದ, ತೆಗಿ ಅಂತ ತೆಗಿಯೋಣ.
ಏ ತಕ್ಕೊಬೇಕು.
ಹ್ಞೂ
ಏನ್ ನಿನ್ನ ಇವನ
ಹೌದಾ?
ತೆಗಿಲೇಬೇಕು. ನೀವು ಅಲ್ಲಿ ಚೆಕ್ ಮಾಡಿಸಿದ ಮೇಲೆ ನಾನು ಬರೋಕ್ಕಾಗೋದು. ಆಮೇಲೆ ಅಲ್ಲಿ ಹೋದ್ಮೇಲೆ ಟೈಮ್ ಇರಲ್ಲ.
ಇಟ್ಕೊಳ್ರಿ.
ನೀವು ಬ್ಯಾಗ್ ಎತ್ಕೊಂಡೋಗಿ ಅಲ್ಲಿ ಚೆಕ್ ಮಾಡಿಸ್ಬಿಟ್ಟು ಆ ಕಡೆ ನಿಂತಿರ್ರಿ. ಅವ್ನು ಟೋಕನ್ ಹತ್ರ ನಿಂತಿರ್ರಿ. ಅಲ್ಲಿ 50 ರೂಪಾಯಿ ಏನೋ ಕೊಡ್ಬೇಕಾಗ್ತದೆ.
ಸುಲಭ ಇರೋದ್ ಕೊಡಿ.
ನೀನೇ ಸುಲಭ ಇರೋದು ಎತ್ಕೊಳ್ಳೆ ಮಗ, ನಾನೇನು ಬೇಡ ಅನ್ನಲ್ಲ. ಎಲ್ಲ ತೆಗೆದಿಕ್ಕೊಳ್ಳೋಣ, ಎಷ್ಟಾಗ್ತವೆ ಅದನ್ನ ಲೆಕ್ಕ ಹಾಕ್ತೀನಿ.
ಹಿಂದೆಗಡೆ ಎರಡೈತೆ.
ಅಯ್ಯ ಬರ್ರಿ, ಏನಾಗಲ್ಲ.
ಅದೇನು ಕಾಣಲ್ಲ ಹೋಗು. ಚಪ್ಪಲಿ ಕೆಳಗೆ ಬಿದ್ದೋತೈತಿ.
ನೋಡ್ತಾನ. ಏಯ್ ಲಗೇಜ್ ಎಲ್ಲ ಕೊಟ್ಟಿದ್ದೀನಿ ತಗೋ ಹಿಡ್ಕೊ.
ಏನು ಹೋಗ್ತಾವ್ರ ಆಗ್ಲೇ, ಅಲ್ಲೆಲ್ಲ ತೆಗೆದು ನೋಡ್ತಾರ. ಏನು ಹೋಗ್ತಾವ್ರ ಆಗ್ಲೇ, ಅಲ್ಲೆಲ್ಲ ತೆಗೆದು ನೋಡ್ತಾರ.
ಜಾಗದೆಲ್ಲ ಬಿಡಲ್ಲ.
ನಾವು ಮಗು ಸರಿ ಮಾಡೋಕ್ಕೆ ಕರ್ಪೂರದ ಒಲೆ ಇಟ್ಕೊಂಡಿದ್ದೀವಿ, ಸಿಲಿಂಡ್ರ್ ಬಿಡಲ್ಲ.
ಹಾಂ, ಏನಕ್ಕ? ಹಾಂ ಹಾಂ ಹಾಂ.
ಕರ್ಪೂರ ಅಂದರೆ ನಾವು ಮಾಮೂಲಿ ಕರ್ಪೂರ.
ಅಲ್ಲ, ಇದು ನೀವು ಕರೆಂಟ್ ಎತ್ಕೊಂಡ್ಬರ್ಬೋದಲ್ಲ.
ಕರೆಂಟಿಂದು ಎಲ್ಲ ಕಡೆನೂ ಕರೆಂಟಿಂದು. ಇವಾಗ ಎಲ್ಲ ನಮ್ಮ ಮಧ್ಯಾಹ್ನ ನಿಲ್ಸಿದ್ರೆ ಹೊಟ್ಟೆ ಹಸಿದ್ರೆ ಕರೆಂಟ್ ಎಲ್ಲಿ ಹುಡ್ಕೊಂಡು ಹೋಗೋಣ?
ಹ್ಞೂ ಹ್ಞೂ.
ಅಲ್ಲ, ಈ ಕಾರಲ್ಲಿ ಇಟ್ಬಿಟ್ಟು ಚಾರ್ಜ್ ಮಾಡ್ಬಿಟ್ಟು ಬರೋದು ಅದು ಐತೆ.
ಹ್ಞೂ, ಇಲ್ಲ, ಕರ್ಪೂರದ ಒಲೆ ತಗೊಂಬಂದ್ಬಿಟ್ವಿ ನಾವು ಬುಕ್ ಮಾಡಿ.
Car ಸ್ಟಾರ್ಟ್ ಹಾಂ, ಹೋಗ್ಲಿ ಹೋಗ್ಲಿ ಬಿಡ್ರಿ, ಒಳ್ಳೆ ಕೆಲಸ ಆಯ್ತು.
ಹ್ಞೂ, ಇವ್ನು ಸರಿ ಎಲ್ಲ ಮಾಡ್ಬೇಕು, ಇನ್ನೇನು ತಿನ್ನಲ್ಲ ಬೇರೆ.
ಹ್ಞೂ, ಪ್ಲಾಸ್ಟಿಕ್ ವಾಟರ್ ಬಾಟ್ಲು ಕೂಡ ಬಿಡಲ್ಲ.
ಹ್ಞೂ,
ನಾನ್ ವೆಜ್ಜು, ಸಿಗರೇಟು, ತಂಬಾಕು, ನಾಯಿಗಳು, ಚಾಕು ಏನು ಬಿಡಲ್ಲ.
ಎಲ್ಲ ಹಾಕೋರು ಬಿಡು.
ಹ್ಞೂ, ಪ್ಲಾಸ್ಟಿಕ್ ವಾಟರ್ ಬಾಟ್ಲು, ಅಲ್ಲೆಲ್ಲ ಗಾಜಿನ ಬಾಟ್ಲು ನೀರು ಸಿಗೋದು.
ಸಿಗರೇಟು ಅಲೋ ಇಲ್ಲ, ನಾನ್ ವೆಜ್ಜು ಅಲೋ ಇಲ್ಲ, ಎಣ್ಣೆ ಅಲೋ ಇಲ್ಲ, ಪಾನ್ ಪರಾಕು
ಯಾವ ಪ್ರಾಣಿಗಳು ಅಲ್ಲೋ ಇಲ್ಲ.
ಅಲ್ಲ, ಪಾನ್ ಪರಾಕ್ ಮೊದಲು ತಿನ್ನೋದು ಬಿಡಿಸ್ಬೇಕಪ್ಪ ದರಿದ್ರದ್ದು ಕರ್ಮ.
ಅದು ಬಿಡ್ಸೋಕ್ಕಾಗಲ್ಲ ಬಿಡ್ರಿ.
ಯಪ್ಪ, ಅದೇನು ಪಚ್ಚ ಪಚ್ಚ ತಿಂತವೆ ಹಂಗೆ ನಾಯಿ ತಿನ್ನಂಗೆ ತಿಂದ ಉಗಿಸ್ತವೆ ನಾವೇ.
ಅದರಿಂದಾನೇ ಗೌರ್ಮೆಂಟ್ಗೆ ಎಷ್ಟೋ ದುಡ್ಡು.
ಹಾಂ, ಅದರಿಂದನೇ ಎಷ್ಟೋ ದುಡ್ಡು. ಅವ್ರು ಬಿಟ್ಟಿರೋದಕ್ಕೆ ತಾನು ಇವ್ರು ತಿಂತಾ ಇರೋದು.
ಅವ್ರು ಸ್ಟಾಪ್ ಮಾಡಲ್ವಲ್ಲ.
ಮಾಡಲ್ಲ ಅವರು ಎಣ್ಣೆ ಇವೆಲ್ಲ.
ಅದು ನಮ್ಮ ಬಿಸ್ನೆಸ್ಸು, ಅದು ನಮ್ಮ ಬಿಸ್ನೆಸ್ಸು, ನಮ್ಮ ಇಷ್ಟ. ನೀವು ಬುದ್ಧಿ ನೀವೇನಕ್ಕೆ ತಿಂತೀರಾ, ನಿಮಗೆ ಗೊತ್ತಿಲ್ವಾ ಕೆಟ್ಟದ್ದು ಅನ್ನೋದು, ಬಿಟ್ಬಿಡ್ರಿ ಅಂತಾರೆ.
ಹಾಂ,
ನಾರ್ತ್ ಕಡೆ ಜಾಸ್ತಿ ತಿಂತಾರೆ.
ಅಯ್ಯೋ, ಎಲ್ಲ ಕಡೆ ತಿಂತಾರಲ್ಲಪ್ಪ ಪಾನ್ ಪರಾಕ್. ಕಸ ಹಾಕೊಂಡು ತಿಂತಾರೆ. ಎಂತ ಅಪ್ಸಿಯಲ್ಲಿ ಹೋಗಿ ತಿಂತಾರಮ್ಮ. ಅಯ್ಯೋ, ಸರ ಸರ ತೆಗಿತಾರೆ ಜೋಬಿಂದ.
ಹ್ಞೂ,
ಅದನ್ನೇ ಒಟ್ಟು ತಿಂದರೆ ಬೇಡ ಅಂತೈತ. ಆಗೋಯ್ತಾ ಇವ್ರದ್ದು ತೋರಿಸಿದ್ದು.
ಆಯ್ತು ಆಯ್ತೇನ,
ಪಚ್ಚಮ್ಮ ಪಚ್ಚಮ್ಮ ಪಚ್ಚಮ್ಮ, ಇಲ್ಲ ಪಚ್ಚುತ್ತೀನಿ ಪಚ್ಚ ಅಮ್ಮ ಪಾಚ ಮನೆ. ಹೇ ಶೂ ಶೂ, ಇಲ್ಲ ಇಲ್ಲ, ಚಾಮಿ ಪಚ್ ಪಚ್ ಪಚ್
ನೀವು ಬಿಟ್ಕೊಡ್ಬೇಕೇನೋ ನಮಗೆ.
ಪಚ್ ಪಚ್. ಅಮ್ಮ ಮಿಯಾ ನೋಡಲ್ಲಿ, ಮಿಯಾ ನೋಡು, ಮಿಯಾ ಮಿಯಾ ನೋಡು. Car ನೋಡುತ್ತೀನಿ, Car ನೋಡಮ್ಮ. ಇಲ್ಲ, ಪಚ್ ಪಚ್ ಪಚ್. ಬೇಡ ಬಿಡು, ಬೇಡ ಬೇಡ ಬೇಡ. ಅಲ್ಲಿ Car ನೋಡು, ಅಪ್ಪನಿಗೆ ದೊಡ್ಡಪ್ಪ ಸರ ಸರ ತೆಗಿತಾರೆ ಜೋಬಿಂದ.
ಹ್ಞೂ,
ಅದನ್ನೇ ಒಟ್ಟು ತಿಂದ್ರೆ ಬೇಡ ಅಂತೈತ. ಆಗೋಯ್ತಾ ಇವ್ರದ್ದು ತೋರಿಸಿದ್ದು.
ಆಯ್ತು ಆಯ್ತೇನ.
ಪಚ್ಚಮ್ಮ ಪಚ್ಚಮ್ಮ ಪಚ್ಚಮ್ಮ, ಇಲ್ಲ ಪಚ್ಚುತ್ತೀನಿ ಪಚ್ಚ ಅಮ್ಮ ಪಾಚ ಮನೆ. ಹೇ ಶೂ ಶೂ, ಇಲ್ಲ ಇಲ್ಲ, ಚಾಮಿ ಪಚ್ ಪಚ್ ಪಚ್.
ಈಗ ದುಡ್ಡು ಕೊಡ್ಬೇಕೇನೋ ಅವನಿಗೆ.
ಅಮ್ಮ ಮಿಯಾ ನೋಡಲ್ಲಿ, ಮಿಯಾ ನೋಡು, ಮಿಯಾ ಮಿಯಾ ನೋಡು. ಅಮ್ಮ Car ನೋಡುತ್ತೀನಿ, Car ನೋಡಮ್ಮ Car. ಇಲ್ಲ ಬೇಡ ಬಿಡು, ಬೇಡ ಬೇಡ ಬೇಡ. ಅಲ್ಲಿ Car ನೋಡು, ಅಪ್ಪನ ದೊಡ್ಡಪ್ಪ, ಅಪ್ಪನ ದೊಡ್ಡಪ್ಪ ನೋಡು. ಅಮ್ಮ ಅಲ್ಲಿ ಹೊಡಿತಾರಲ್ಲಿ, ಹೊಡಿತಾರಲ್ಲಿ.
ಎಂತನಾ? ಫಾಸ್ಟ್ಯಾಗ್ ಕಟ್ಟಾಯ್ತು ನಾ? ಸರಿ, ಫಾಸ್ಟ್ಯಾಗ್ ಕಟ್ಟಾಗುತ್ತಂತೆ ಬಣ.
ಬಿಡು ಹೋಗು. ಇಲ್ಲ ಮನೆ ಕಂಬಿಡ್ತಾನಪ್ಪ ಅವನು, ಎದ್ಬಿಡ್ತಾನೆ ನಿಜನೇ.
ನಾನು ಬರ್ತೀನಿ, ಅಲ್ಲಿ ಮಾತಾಡೋದೈತೆ.
ಯಾರು?
ಅವ್ನು ಬರ್ಬೇಕು, ತಿರ್ಕಮ್ಮ.
ಏ, ಹಿಂದೆ ಕೂತ್ಕೊಬೇಕು.
ಹಾಂ, ಹೋಗಿ ಬನ್ರಿ.
ಏಯ್, ಹೋಗೋದಾ? ನಿಲ್ಸ್ಬೇಕಾ? ಅಲ್ಲ, ನಿಲ್ಸ್ಬೇಕಾ ಏನು ಮಾತಾಡ್ಬೇಕು ನಾವು? ನಿಲ್ಸ್ಬೇಕಾ ಏನು?
ಅಲ್ಲ, ಯಾರಾದ್ರೂ ಒಬ್ರು ಇಳ್ಕೊಳ್ರಿ, ಅದ್ರಲ್ಲಿ ಬನ್ರಿ. ನಾನು ಅಲ್ಲಿ ಹೋಗಿ ನೋಡು.
ಹೋಗಮ್ಮ ನೀನೇ ಅಲ್ಲಿ.
ಅದ್ರಾಗ ಹೋಗು.
ಹಾಂ ಸರಿ,
ಅಮ್ಮನ್ ಕುಣ್ಸು, ಅಮ್ಮನ್ ಕುಣ್ಸು.
ಹಾಂ.
ನೀವು ಹಿಂದೆ ಬನ್ರಿ, ನೀವು ಅಣ್ಣ ಅವ್ರಂಗೆ
ನೀನು ಹೋಗು.
ಹಾ, ಬಾ ಬಾ ಬಾ, ಇಲ್ಲಿ ಬಾ. ಗಾಡಿನೇ ಓಡಿಸ್.
ಹಾಂ,
ಅಲ್ಲ, ನೀವು ಮುಂದೆ ಬರ್ರಿ.
ಗಾಡಿ ಓಡಿಸ್ಲಪ್ಪ? ಹಾಂ, ಓಡಿಸ್ತೀನಿ ಬನ್ನಿ, ಪರವಾಗಿಲ್ಲ.
ಬನ್ನಿ.
ನೀನು ಹಾಂ ಬಾ, ನೀನು ಹೋಗಮ್ಮ.
ಅಲ್ಲಿ ಕುಂಡ್ಸು ಫಸ್ಟು ಅಮ್ಮನ್ನ.
ಅವನವನೇ ಇರಪ್ಪ.
ನೋಡ್ ಪುನಿ.
ರೂಮಿಂದೆಲ್ಲ ಅವ್ರ ಹತ್ರನೇ ಐತೆ ರೂಮಿಂದ.